ಸ್ವಾಗತ ನಿನಗೆ vara mahalakshmi, ದಯಮಾಡಮ್ಮ ಶುಭಲಕ್ಷ್ಮೀ.
ಈ ವಿಡಿಯೋ ನೋಡ್ತಾ ಇರುವಂತಹ ತಮ್ಮ ಎಲ್ಲರ ಮನೆಯಲ್ಲೂ ಕೂಡ ಲಕ್ಷ್ಮಿ ತುಂಬಿ ತುಳುಕಾಡಲಿ. ಜೊತೆಗೆ vara mahalakshmi ಹಬ್ಬ ಅಂದ್ರೆ ಏನು, vara mahalakshmi ಹಬ್ಬವನ್ನ ಹೇಗೆ ಆಚರಣೆ ಮಾಡಬೇಕು ಅನ್ನೋದ್ರ ಸಂಪೂರ್ಣ ವಿವರವನ್ನ ನಾವು ನಿಮಗೆ ತಿಳಿಸಿಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನ ನಿಮ್ಮ ನೆಚ್ಚಿನ v two news ವಾಹಿನಿಯಲ್ಲಿ ಮಾಡ್ತಾ ಇದ್ದೀವಿ. vara mahalakshmi ಹಬ್ಬ ಅಂದ್ರೆ ನೀವು ಅಂದುಕೊಂಡ ಹಾಗೆ ಸಾಧಾರಣವಾದಂತಹ ಹಬ್ಬ ಅಲ್ಲ. ಸ್ವತಃ ಲಕ್ಷ್ಮೀ ದೇವಿಯೇ ಬಂದು ಭಕ್ತಿ, ಭಾವ, ಶ್ರದ್ಧೆ, ಕರುಣೆ, ನಗುಮುಖ ಇವೆಲ್ಲವೂ ಇರುವಂತಹ ಸ್ಥಳಕ್ಕೆ ಬಂದು ವರ ಕೊಡುವಳೆ ವರಮಹಾಲಕ್ಷ್ಮಿ. ಹಾಗಾಗಿ ಈ ಹಬ್ಬ ಬಹಳ ವಿಶೇಷ ಆಗಿರತ್ತೆ. ಅದರಲ್ಲೂ ಮುಖ್ಯವಾಗಿ ತಮ್ಮ ತಮ್ಮ ಮನೆಯಲ್ಲಿ ಇರುವಂತಹ ಒಳ್ಳೆ ಮನಸ್ಸಿನ ಹೆಣ್ಣು ಮಕ್ಕಳು ಕೂಡ ಆ ದಿನ ಸಾಕ್ಷಾತ್ ದೇವತೆಯಂತೆ ಕಾಣ್ತಾಳೆ ಅನ್ನೋದೇ ಸತ್ಯ. ಇನ್ನು ವಿವರವಾಗಿ ಹೇಳುವುದಾದ್ರೆ, ವರಮಹಾಲಕ್ಷ್ಮಿ ಹಬ್ಬದ ಅದ್ಭುತ ಉತ್ಸವ, ಇತಿಹಾಸ, ಆಚರಣೆ ಮತ್ತು ಮಹತ್ವವನ್ನ ತಿಳಿಯೋಣ. ಹೌದು, ಸಾವಿರಾರು ಕುಟುಂಬಗಳು ದಕ್ಷಿಣ ಭಾರತದಾದ್ಯಂತ ವರಮಹಾಲಕ್ಷ್ಮಿ ಹಬ್ಬವನ್ನ ಎಷ್ಟು ಪ್ರೀತಿ ಮತ್ತು ಶ್ರದ್ಧೆಯಿಂದ ಆಚರಿಸುತ್ತವೆ ಎಂಬುದರ ಹಿಂದೆ ಏನಿದೆ ನಿಮಗೆ ಗೊತ್ತಾ? ಇಂದು ಈ ಅದ್ಭುತ ಹಬ್ಬದ ಹೃದಯದಲ್ಲಿ ನಾವು ಅಗಾಧವಾಗಿ ವಿಸ್ತಾರವಾಗಿ ನೋಡುವೆವು. ಇದರ ಪ್ರಾಚೀನ ಮೂಲಗಳನ್ನ, ವಿಶೇಷ ಸಂಪ್ರದಾಯಗಳನ್ನ ಮತ್ತು ಈ ಹಬ್ಬವನ್ನ ಜೀವಂತವಾಗಿಸುವ ಹೃದಯ ಸ್ಪರ್ಶಿ ಕಥೆಗಳನ್ನ ಅನಾವರಣ ಮಾಡೋಣ. ನಮ್ಮ ಕತೆ ಪ್ರಾಚೀನ ಪುರಾಣದ ಜಗತ್ತಿನಲ್ಲಿ ಪ್ರಾರಂಭ ಆಗುತ್ತೆ. ಪುರಾಣದ ಪ್ರಕಾರ ಕರ್ಮಘಾತಿಗಳಿಗೆ ಸಗೆ ಬೃಹಸ್ಪತಿ ದೇವತೆಗಳ ಸಮೃದ್ಧಿಗಾಗಿ ಪ್ರಾರ್ಥನೆ ಮಾಡುವ ಅತ್ಯುತ್ತಮ ದೇವತೆಯನ್ನ ಹುಡುಕುವುದಕ್ಕೆ ನೇಮಿಸಲ್ಪಟ್ಟವನು. ಬಹಳಷ್ಟು ಹುಡುಕಿದ ನಂತರ ಅವನು ದೇವತೆ ಲಕ್ಷ್ಮಿಯನ್ನ ವರಮಹಾಲಕ್ಷ್ಮಿಯ ರೂಪದಲ್ಲಿ ಕಂಡುಕೊಂಡನು. ಇದು ಧನ ಮತ್ತು ಶ್ರೀಮಂತಿಕೆಯ ಪ್ರತೀಕ ಆಗಿದೆ. ಈ ವ್ರತವು ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಗೆ ಕಾರಣ ಆಗುತ್ತೆ. ದೇವಿಯನ್ನ ಗೌರವಿಸುವ ಮತ್ತು ಪ್ರಾರ್ಥಿಸುವ ಹಬ್ಬ ಆಗಿದೆ. ಒಂದು ಮೋಹಕ ಕತೆ. ಮೋರ ಎಂಬ ರಾಕ್ಷಸನು ಸ್ವರ್ಗದ ಶಾಂತಿ ಮತ್ತು ಸಮೃದ್ಧಿಯನ್ನ ಬೆದರಿಸ್ತಾ ಇರ್ತಾನೆ. ಈ ಶ್ರೇಷ್ಠವನ್ನ ಹಿಂತಿರುಗಿಸುವುದಕ್ಕೆ ದೇವತೆಗಳು devi ಲಕ್ಷ್ಮಿಯನ್ನ ವರಮಹಾಲಕ್ಷ್ಮಿಯ ರೂಪದಲ್ಲಿ ಸೇರ್ಪಡೆಗೆ ಕರೆದುಕೊಳ್ಳುತ್ತೆ. ದೇವಿಯ ಈ ವಿಜಯವನ್ನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹರ್ಷದಿಂದ ಆಚರಣೆ ಮಾಡಲಾಗುತ್ತೆ. ಹಬ್ಬದ ಮತ್ತೊಂದು ಐತಿಹಾಸಿಕ ಮೂಲವು ದೇವಿಯ ಭಕ್ತರಾದ ರಾಜ ಅಥವಾ ಪ್ರಸಿದ್ಧ ವ್ಯಕ್ತಿಗಳ ಕತೆಗಳ ಮೂಲಕ ಬಂದಿದೆ. ಒಬ್ಬ ರಾಜನು ತನ್ನ ರಾಜ್ಯದಲ್ಲಿ ಅಪೂರ್ವ ಶ್ರೀಮಂತಿಕೆಯ ಮತ್ತು ಶಾಂತಿಯ ಸ್ಥಾಪನೆಯಲ್ಲಿ ತನ್ನ ಭಕ್ತಿಯಿಂದ ಈ ಹಬ್ಬದ ಆಚರಣೆಯನ್ನ ಸ್ಥಾಪಿಸ್ತಾರೆ. ಇದು ಸಮುದಾಯವನ್ನ ಒಗ್ಗಟ್ಟಾಗಿ ಕರೆಯುತ್ತೆ. ದೇವಿಯನ್ನ ಗೌರವಿಸುವ ಮತ್ತು ಅವಳ ಆಶೀರ್ವಾದವನ್ನ ಪಡೆಯುವ ಸಮಯ ಆಗುತ್ತೆ.
ವಿಭಿನ್ನ ಪ್ರದೇಶಗಳಲ್ಲಿ ಸ್ಥಳೀಯ ಕಥೆಗಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವಿಶಿಷ್ಟವಾದ ಸ್ವಾತಂತ್ರ್ಯವನ್ನ ನೀಡುತ್ತೆ. ಗ್ರಾಮಾಂತರ ಸಂಪ್ರದಾಯಗಳಿಂದ ನಗರ ಉತ್ಸವಗಳಿಗೆ ಪ್ರತಿಯೊಂದು ಸಮುದಾಯವು ದೇವಿಯ ಆರಾಧನೆಗೆ ತನ್ನದೇ ಆದಂತಹ ರೀತಿಯಲ್ಲಿದೆ. ಈ ಹಬ್ಬವು ಸಂಪತ್ತಿನ ವೈಶಿಷ್ಟ್ಯವನ್ನ ಪ್ರತಿಬಿಂಬಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಬಹಳ ದೊಡ್ಡ ಉತ್ಸವವಾಗಿದೆ. ಕುಟುಂಬಗಳು ತಮ್ಮ ತಮ್ಮ ಮನೆಗಳನ್ನ ಬಣ್ಣದ ರಂಗೋಲಿ ಮತ್ತು ದೇವಿಗೆ ವಿಶೇಷ ಆಹಾರಗಳನ್ನ ತಯಾರು ಮಾಡ್ತಾರೆ. ಈ ತಯಾರಿಗಳು ನಂಬಿಕೆ ಮತ್ತು ಕೃತಜ್ಞತೆಯನ್ನ ಮಾತ್ರ ಅಲ್ಲದೆ ಕುಟುಂಬದ ಶ್ರದ್ಧೆ ಮತ್ತು ಅಭಿಮಾನವನ್ನ ಸಂಕೇತಿಸುತ್ತೆ. ಹಬ್ಬದ ಹೃದಯವು ಪೂಜಾ ಸಂದರ್ಭದಲ್ಲಿ ನೆರವೇರಿಸಿದ ಆಚಾರಗಳಲ್ಲಿ ಇದೆ. ಮಹಿಳೆಯರು ತಮ್ಮ ಶ್ರೇಷ್ಠ ಉಡುಪುಗಳಲ್ಲಿ ದೇವಿ ವರಮಹಾಲಕ್ಷ್ಮಿಗೆ ಆರಾಧನೆ ಮಾಡುವುದಕ್ಕೆ ಸೇರಿಸ್ತಾರೆ. ಅವರು ಹಣ್ಣುಗಳು, ಹೂವುಗಳು ಮತ್ತು ಸಿಹಿ ತಿನಿಸುಗಳನ್ನ ಅರ್ಪಿಸ್ತಾರೆ. ತಮ್ಮ ಕುಟುಂಬ ಚೆನ್ನಾಗಿರುವುದಕ್ಕೆ ಪ್ರಾರ್ಥಿಸ್ತಾರೆ. ಈ ಸಮುದಾಯದ ಭಕ್ತಿ ಕಾರ್ಯವು ಹಬ್ಬದ ಮಹತ್ವವನ್ನ ಪುನರುತ್ತರಿಸುತ್ತದೆ ಮತ್ತು ಜನರನ್ನ ಹಬ್ಬದ ದಿನ ಸೇರಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬವು ಮಹಿಳೆಯರ ಪಾತ್ರವನ್ನ ಕುಟುಂಬದ ಶಾಂತಿ ಮತ್ತು ಸಮೃದ್ಧಿಯ ನಿರ್ವಹಣೆಯಲ್ಲಿ ಪ್ರಮುಖವಾಗಿ ಹೋಲಿಕೆಯನ್ನ ಮಾಡುತ್ತೆ. ಇದು ಮಹಿಳೆಯರು ತಮ್ಮ ಶಕ್ತಿ ಮತ್ತು ಕೊಡುಗೆಗಳನ್ನ ಹಬ್ಬಿಸುವುದಕ್ಕೆ ಒಂದು ದಿನವಾಗಿದೆ. ಹಬ್ಬದ ಈ ಅಂಶವು ಕುಟುಂಬದ ಏಕತೆಯನ್ನ ಮತ್ತು ಮಹಿಳೆಯರ ಪಾತ್ರದ ಗೌರವವನ್ನ ಒತ್ತಿಸುತ್ತೆ. ಹಬ್ಬವು ಕುಟುಂಬ ಮತ್ತು ಸಮುದಾಯಗಳನ್ನ ಒಂದೆಡೆ ಸೇರಿಸುವ ಸಮಯ ಆಗಿದೆ. ವಿಶಿಷ್ಟವಾದ ಆಹಾರಗಳ ವಿಷಯದಿಂದ ಚಟುವಟಿಕೆಗಳ ಪರಂಪರೆಯವರೆಗೆ ವರಮಹಾಲಕ್ಷ್ಮಿ ಹಬ್ಬವು ಸಮುದಾಯದ ಭಾವನೆ ಮತ್ತು ನಿಕಟವನ್ನ ಶ್ರೇಣಿಬದ್ಧಿಸುತ್ತೆ. ಇದು ಒಬ್ಬೊಬ್ಬರ ಸಂಬಂಧವನ್ನ ದೃಢಗೊಳಿಸುತ್ತೆ ಮತ್ತು ನೆನಪುಗಳನ್ನ ರಚಿಸುತ್ತೆ. ವರಮಹಾಲಕ್ಷ್ಮಿ ಉತ್ಸವವು ಮುಖ್ಯವಾಗಿ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಆಚರಣೆ ಮಾಡಲಾಗುತ್ತೆ. ಇದು ಶ್ರೀ ಲಕ್ಷ್ಮೀ ಮಹಾದೇವಿಯನ್ನ ಬೋಧಿಸುತ್ತೆ. ಶ್ರಾವಣ ಮಾಸ ಮುಗಿಯುವ ಶುಕ್ರವಾರಕ್ಕೆ ಬರುತ್ತೆ. ಈ ದಿನವು ಮನೆಯಲ್ಲಿಯೇ ಬಲಸ್ಥಿತಿಯನ್ನ ಮತ್ತು ಉತ್ತಮತೆಯನ್ನ ತರುವುದಕ್ಕೆ ಇದನ್ನ ನಂಬಲಾಗುತ್ತೆ. ಇದು ಭಕ್ತಿ, ವೈಶಿಷ್ಟ್ಯಪೂರ್ಣ ವಿಧಿಗಳು ಮತ್ತು ಉಲ್ಲಾಸವನ್ನ ಜಮಾಯಿಸುವಂತಹ ದಿನ ಅಂತಾನೆ ಹೇಳ್ಬೋದು. ಹಬ್ಬ ಹತ್ರ ಬಂದಾಗ ಮನೆಗಳನ್ನ ಬಣ್ಣ ಮತ್ತು ಭಕ್ತಿಯ ಮೇಲೆ ಪರಿವರ್ತನೆ ಮಾಡಲಾಗುತ್ತೆ. ಮಹಿಳೆಯರು ಹೊಸ ಉಡುಪು, ಆಭರಣಗಳು ಮತ್ತು ವೈಶಿಷ್ಟ್ಯಪೂರ್ಣ ಸ್ವೀಟ್ಗಳನ್ನ ಖರೀದಿ ಮಾಡ್ತಾರೆ. ಮನೆಗಳನ್ನ ಚೆನ್ನಾಗಿ ಶುದ್ಧೀಕರಿಸ್ತಾರೆ. ಅದಾದ ನಂತರ ಸುಂದರ ರಂಗೋಲಿ, ಹೂಗುದಿಗಳು ಮತ್ತು ಬೆಳಕು ವಿಧಾವಿಗಳಿಂದ ಅಲಂಕರಿಸ್ತಾರೆ. ಈ ಸಿದ್ಧತೆಗಳು ದೇವತೆಯನ್ನ ತಮ್ಮ ಮನೆಗಳಿಗೆ ಸ್ವಾಗತಿಸುವುದಕ್ಕೆ ಸೂಚನೆಯನ್ನ ನೀಡಿದಂತೆ. ವರಮಹಾಲಕ್ಷ್ಮಿ ಉತ್ಸವದ ಕೇಂದ್ರಭೂತ ಪೂಜೆ. ಕುಟುಂಬಗಳು ಸುಂದರವಾಗಿ ಅಲಂಕೃತವಾದ ವೇದಿಕೆಯ ಸುತ್ತಿನ ಸಮಾವೇಶವಾಗಿರುತ್ತೆ. ಅಲ್ಲಿ ಶ್ರೀ ಲಕ್ಷ್ಮೀ ದೇವಿಯ ಪ್ರತಿಮೆ ಅಥವಾ ಚಿತ್ರವನ್ನ ಇಡಲಾಗುತ್ತೆ. ಈ ಪೂಜೆಯಲ್ಲಿ ಹೂವು, ಹಣ್ಣುಗಳು ಮತ್ತು ಸವಿದಾನಗಳೊಂದಿಗೆ ಶ್ರದ್ಧಾ ಮಂದೀಕೃತ ಮಂತ್ರಗಳನ್ನ ಉಚ್ಚರಿಸಲಾಗುತ್ತೆ. ಈ ವಿಧಿ ದೇವತೆಯ ಆಶೀರ್ವಾದವನ್ನ ಆರ್ಥಿಕ ಮತ್ತು ಶಾಂತಿಯೊಂದಿಗೆ ಆಮಂತ್ರಿಸುತ್ತೆ.
ಎಲ್ಲ ಹಬ್ಬಗಳು ಒಂದು ತಿಂಡಿಯೊಂದಿಗೆ ಪೂರ್ಣಗೊಳ್ಳುತ್ತವೆ ಮತ್ತು ಮಹಾಲಕ್ಷ್ಮಿಯ ದಿನವೂ ಕೂಡ ವಿಶೇಷ ಆಹಾರಗಳು, ಪೂಜೆಯ ಪರಿಕರಗಳನ್ನ ತಯಾರಿಸಲಾಗುತ್ತೆ. ಇವುಗಳಲ್ಲಿ ಪುಳಿಯೋಗರೆ, ಚಿತ್ರಾನ್ನ ಮತ್ತು ಸಿಹಿ ಖಾದ್ಯಗಳಾದಂತಹ ಲಡ್ಡು ಮತ್ತು ಹೋಳಿಗೆಯನ್ನ ಒಳಗೊಂಡಿರುತ್ತೆ. ಈ ಖಾದ್ಯಗಳನ್ನ ದೇವತೆಗಳಿಗೆ ಅರ್ಪಣೆ ಮಾಡಲಾಗುತ್ತೆ, ಹಾಗೆ ಕುಟುಂಬ ಸದಸ್ಯರಿಗೆ ಹಂಚಲಾಗುತ್ತೆ. ಇದು ಸಂತೋಷ ಮತ್ತು ಆಶೀರ್ವಾದಗಳ ಹಂಚಿಕೆಯ ಸಂಕೇತ. ವರಮಹಾಲಕ್ಷ್ಮಿ ಉತ್ಸವವು ಕುಟುಂಬದ ವಿಷಯವಲ್ಲ, ಸಮುದಾಯದ ಉತ್ಸವವಾಗಿದೆ. ಸ್ಥಳೀಯ ದೇವಾಲಯಗಳು ಮತ್ತು ಸಮುದಾಯ ಕೇಂದ್ರಗಳು ವಿಶೇಷ ಘಟನೆಗಳನ್ನ ಆಯೋಜನೆ ಮಾಡುತ್ತೆ. ಇದರಲ್ಲಿ ಸಾಂಸ್ಕೃತಿಕ ಪ್ರದರ್ಶನಗಳು, ನೃತ್ಯಗಳು ಮತ್ತು ಸಮುದಾಯ ಭೋಜನಗಳು ಒಳಗೊಂಡಿರುತ್ತೆ. ಈ ಸಮಾರಂಭಗಳು ಸಮುದಾಯದ ಸಂಪರ್ಕಗಳನ್ನ ಮಿತಿಯಲ್ಲಿ ರೂಪಿಸುತ್ತೆ ಮತ್ತು ಹಬ್ಬದ ಆತ್ಮವನ್ನ ವೈಯಕ್ತಿಕ ಮನೆಗಳ ಬಾಹ್ಯಕ್ಕೆ ವಿಸ್ತಾರಗೊಳಿಸುತ್ತೆ. ಕುಟುಂಬಗಳು ಹಬ್ಬದಲ್ಲಿ ಉಲ್ಲಾಸದಿಂದ ಏಕಕಾಲದಲ್ಲಿ ಸೇರುವುದಕ್ಕೆ, ಮಕ್ಕಳು ಆಟ ಆಡುವುದಕ್ಕೆ, ಹಾಗೆ ಸಮುದಾಯದ ಸದಸ್ಯರ ನಡುವೆ ಪರಸ್ಪರ ಸಂಭಾಷಣೆ ವರಮಹಾಲಕ್ಷ್ಮಿ ಉತ್ಸವದ ಮಹತ್ವವು ವಿಧಿಗಳ ವಿಸ್ತಾರವನ್ನ ಮೀರಿಸುತ್ತೆ. ಇದು ಕುಟುಂಬಗಳನ್ನ ಸೇರುತ್ತೆ, ಅವರ ನಂಬಿಕೆಯನ್ನ ನವೀಕರಿಸುತ್ತೆ ಮತ್ತು ಪರಂಪರೆಗಳ ಖುಷಿಯನ್ನ ಹಂಚುತ್ತೆ. ಈ ಹಬ್ಬವು ಏಕ ಶ್ರದ್ಧೆಯನ್ನ ಪ್ರೋತ್ಸಾಹಿಸುತ್ತೆ. ಇನ್ನು ಈ ಕಾರ್ಯಕ್ರಮವು ಕುಟುಂಬಗಳ ಹೃದಯದಲ್ಲಿ ಧನ್ಯತೆ ಮತ್ತು ಹರ್ಷವನ್ನ ತರುತ್ತೆ. ಹಬ್ಬದ ಮುಕ್ತಾಯ ಹಾಗೆ ಅಲಂಕಾರಗಳು ಆಸು ಹಾಕಿದಾಗ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆಯು ಭಾಗವಹಿಸಿದ್ದ ಹೃದಯದಲ್ಲಿ ಉಳಿಯುತ್ತೆ. ಶ್ರೀ ಲಕ್ಷ್ಮಿಯ ಆಶೀರ್ವಾದವು ಸಮೃದ್ಧಿ ಮತ್ತು ಸಂತೋಷವನ್ನ ಹರಡುತ್ತೆ. ಈ ಸೊಬಗೆಯ ಉತ್ಸವದ ಒಳಗೊಮ್ಮೆ ಸಾಗಿಸುವ ನಿಮ್ಮ ಹೃದಯವನ್ನ ಹರ್ಷ ಮತ್ತು ಆಶೀರ್ವಾದದಿಂದ ತುಂಬುತ್ತದೆ ಎಂಬುದಾಗಿ ಎಲ್ಲರೂ ಕೂಡ ನಂಬುತ್ತಾರೆ.
ಸ್ವಾಗತ ನಿನಗೆ ವರಮಹಾಲಕ್ಷ್ಮಿ, ದಯಮಾಡಮ್ಮ ಶುಭಲಕ್ಷ್ಮೀ.
ಮಂಡೆಗೆ ಮಾಧವನ ರಕ್ಷೆ, ಕಣ್ಣಿಗೆ ಕಾಮನ ರಕ್ಷೆ.